ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಹೊರವಲಯದಲ್ಲಿರುವ ಸ್ಯಾಂಜೊ ಆಸ್ಪತ್ರೆಯಲ್ಲಿ ಅದ್ದೂರಿಯಾಗಿ ಕ್ರಿಸ್ಮಸ್ ಆಚರಣೆ. ಈ ಸಂದರ್ಭದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಸಿಹಿ ಹಂಚಿ ಕ್ರಿಸ್ಮಸ್ ಹಾಡುಗಳನ್ನು ಹಾಡಿ ಸಂಭ್ರಮಿಸಲಾಯಿತು. ಸಿಸ್ಟರ್ ಡೋಯಲ್ ಮಾತನಾಡಿ, ಎಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಎಂದರೆ ಯೇಸು ಹುಟ್ಟಿದ ದಿನ. ಜಗತ್ತಿನಾದ್ಯಂತ ಡಿಸೆಂಬರ್ ತಿಂಗಳ 25ರಂದು ಕ್ರಿಸ್ಮಸ್ ಆಚರಿಸಲಾಗುತ್ತದೆ. ಪ್ರೀತಿ ವಿಶ್ವಾಸದಿಂದ ಬದುಕಿ ಎಲ್ಲ ಮಾನವರು ಒಂದೇ ಎಂಬ ಉದಾತ್ತ ಭಾವ ಉಂಟಾದಾಗ ಜಗತ್ತು ಸುಂದರವಾಗುತ್ತದೆ. ಆಗ ಪ್ರತಿ ಮಾನವರು ದೈವಸ್ವರೂಪಿಯಾಗಿರುತ್ತಾರೆ ಎಂಬುದೇ ಯೇಸು ಕ್ರಿಸ್ತನ ಬೋಧನೆ ಎಂದು ತಿಳಿಸಿದರು.
ದೇವರಾಲಯದಂಡಯನಾಯುಧಿದೆ, ದೇವರಾಲಯದಂಡಯನಾದವು ನನ್ನನ್ನು ಕರೆಯುತ್ತಿದೆ. ಸ್ನೇಹದ ಭೋಜ ಪ್ರಭುವನ್ನು ಕೊಂಡಾಡೋಣ.
ನಮ್ಮ ನಾಮದಲ್ಲಿ. ಪರಲೋಕದಲ್ಲಿರುವ ಪಿತ ದೇವನೇ, ಪರಿಪೂಜ್ಯವಾಗಲಿ ನಿನ್ನ ನಾಮವು. ಪರಿಪಾಲಕ ನೀ ಪಾವನ, ಪ್ರಭುದೇವನೇ ನೀ ಪಾವನ.
ಪರಲೋಕದಲ್ಲಿರುವಾಗಲಿ ನಿನ್ನ ನಾಮವು, ಪರಿಪಾಲಕ ಪ್ರಭುದೇವನೇ ನೀ ಪಾವನ.
ರಾಜ್ಯವೆಲಿ ಆಗಲಿ ಚಿತ್ತವು ಭೂಪರದಲ್ಲಿ, ಅನುದಿನ ಭೋಜನ ನೀಡುತ್ತ ನೀನು ನಮ್ಮನ್ನು ಸಲಹು ಹೇ ಪಿತ ನೀನು.
ಆಗಲಿ ನಿನ್ನ ನಾಮವು, ಪರಿಪಾಲಕ ಪ್ರಭುದೇವನೇ ನೀ ಪಾವನ.
ಪರರ ತಪ್ಪನ್ನಿಂದ ಬಿಡಿಸು ನೀ ಪ್ರಭುವೇ, ಶೋಧಕನಿಂದ ಕಾಯು ನೀ ವಿಭುವೇ.
ಪರಲೋಕದಲ್ಲಿರುವ ಪಿತದೇವನೇ, ಪಾವನ ಪ್ರಭುದೇವನೇ ನೀ ಪಾವನ.
ಮಹಿ.
ಎಲ್ಲರಿಗೂ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಎಂದರೆ ಯೇಸು ಕ್ರಿಸ್ತರು ಹುಟ್ಟಿದ ಸಂಭ್ರಮದ ದಿನ. ಜಗತ್ತಿನಾದ್ಯಂತ ಪ್ರತಿವರ್ಷ ಡಿಸೆಂಬರ್ ತಿಂಗಳ 25ನೇ ದಿನವನ್ನು ಯೇಸು ಕ್ರಿಸ್ತರ ಹುಟ್ಟುಹಬ್ಬವಾಗಿ ಆಚರಿಸಲಾಗುತ್ತದೆ. ಕ್ಷಮೆ ಇರುವಲ್ಲಿ ಪ್ರೀತಿ ವಿಶ್ವಾಸ ಮೊಳೆಯುತ್ತದೆ. ಎಲ್ಲ ಮಾನವರು ಒಂದೇ ಎಂಬ ಉದಾತ್ತ ಭಾವ ಉಂಟಾದಾಗ ಜಗತ್ತು ಸುಂದರವಾಗುತ್ತದೆ. ಆಗ ಪ್ರತಿ ಮಾನವನು ದೈವ ಸ್ವರೂಪಿಣಿಯಾಗುತ್ತಾನೆ ಎಂಬುದೇ ಯೇಸು ಕ್ರಿಸ್ತರ ಬೋಧನೆಯ ಸಾರ. ಮತ್ತೊಮ್ಮೆ ಎಲ್ಲರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.